ನಮ್ಮ ಹೊಸ ಪ್ರಾಜೆಕ್ಟ್ ಬಗ್ಗೆ ಕೇಳಿದ್ರಿ. ಇರಾಸ್ಮಸ್ ಅನ್ನೋದು ಒಂದು ಯುರೋಪಿಯನ್ ಯೂನಿಯನ್ದು ದೊಡ್ಡ ಫಂಡಿಂಗ್ ಏಜೆನ್ಸಿ. ಅದರಲ್ಲಿ joint projects, joint programmes, UK universities ಜೊತೆ ನಮ್ಮ ಕೊಲಾಬ್ರೇಟಿವ್ ವರ್ಕ್ಸ್ಗೆ ತುಂಬ ಸ್ಕೋಪ್ ಇದೆ. ಈ ಯೂನಿಯನಲ್ಲಿ ಒಂದು 16 ಯೂನಿವರ್ಸಿಟಿಗಳನ್ನು ಅವರು ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. 16 ಯೂನಿವರ್ಸಿಟಿಯಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಒಂದು ಪ್ರಾಜೆಕ್ಟ್ ವರ್ಕಿಂಗ್ ಅಂತೇಳಿ ನಮ್ಮ ಯೂನಿವರ್ಸಿಟಿದು ಒಂದು ಡಿಪಾರ್ಟ್ಮೆಂಟಿಗೆ ಸೆಲೆಕ್ಟ್ ಮಾಡಿದ್ದಾರೆ. ಈಗಾಗಲೇ ತಮಗೆ ಟೈಟಲ್ ಗೊತ್ತಿದೆ, ಇದು ಸೇಕ್ರೆಡ್ ಟ್ರಾವೆಲ್ ಫಾರ್ ಗ್ರೋತ್ ಅಂತೇಳಿ, ಅಂದರೆ ರಿಲಿಜಿಯಸ್ ಟೂರಿಸಮ್ ಬೇಸಿಸಲ್ಲಿ ಒಂದು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗಿದೆ. 48 ಲಕ್ಷ ಪೌಂಡ್ಸ್ ಅದು, ಅಂದರೆ it's a big money. ಇಂಥ ಒಂದು ಪ್ರಾಜೆಕ್ಟ್ ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು ಹೆಮ್ಮೆ. ಹಾಗಾಗಿ ನಾನು ಮೊದಲನೇದಾಗಿ ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟ್ ಟೀಮಿಗೆಲ್ಲ ಎಲ್ಲ ಅಭಿನಂದನೆಗಳನ್ನು ತಿಳಿಸ್ತೇನೆ. ಡಾಕ್ಟರ್ ಜಗದೀಶ್ ಅವರು, ದತ್ತ ನಿರಂಜನ್ ಅವರು, ಡಾಕ್ಟರ್ ಸುಷ್ಮಾ, ಡಾಕ್ಟರ್ ಅರುಣ ಹಳ್ಳಿಕೇರಿ ಅವರೆಲ್ಲ ತುಂಬ ಕಷ್ಟಪಟ್ಟು ಈ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದ್ದಾರೆ. ವಿಶೇಷವಾಗಿ ಏನಂದರೆ, ಭಾರತದ ಎರಡೇ ಯೂನಿವರ್ಸಿಟಿಗೆ ಇಂಥ ಪ್ರಾಜೆಕ್ಟ್ ಬಂದಿರೋದು. ಒಂದು ಬನಾರಸ್ ಹಿಂದೂ ಯೂನಿವರ್ಸಿಟಿ, ಒಂದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ. ಅದರಲ್ಲಿ ಕೂಡ ಈ 16 ಯೂನಿವರ್ಸಿಟಿಗಳಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ವರ್ಕಿಂಗ್, ಆ ಪ್ರಾಜೆಕ್ಟ್ ವರ್ಕಿಂಗ್ ಇದೆಯಲ್ಲ, ಈ 16 ಜನ ಒಂದು ಪಾರ್ಟ್ನರ್ಶಿಪ್ ಇದೆ. ಆದರೆ ಆ ಪ್ರಾಜೆಕ್ಟನ್ನು ಲೀಡ್ ಮಾಡಲಿಕ್ಕೆ ಪ್ರಾಜೆಕ್ಟ್ ಲೀಡರ್ಸ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಯೂನಿವರ್ಸಿಟಿ ವರ್ಕಿಂಗ್ ಲೀಡರ್ ಆಗ್ತದೆ, ವರ್ಕಿಂಗ್ ಪಾರ್ಟ್ನರ್ ಆಗ್ತದೆ ಅದರಲ್ಲಿ. ಸೊ ಆ ಪಾರ್ಟ್ನರ್ಶಿಪ್ಪಿಂದಾಗಿ ನಮಗೆ ಒಳ್ಳೆ ಫಾಯ್ದೆ ಆಗಲಿಕ್ಕಿದೆ. ಆ ಪ್ರಾಜೆಕ್ಟ್ ಡಾಕ್ಟರ್ ಜಗದೀಶ್ ಅವರು ವರ್ಕಿಂಗ್ ಲೀಡರ್ ಆಗಿದ್ದಾರೆ. ಸೊ ಅಂಥ ಒಂದು ಪ್ರಾಜೆಕ್ಟ್ ನಮಗೆ ಬಂದಿದೆ. ಇದನ್ನು ಇನ್ನೂ ಮುಂದೆ ಟೂರಿಸಂ ಡಿಪಾರ್ಟ್ಮೆಂಟಿಗೆ ಒಳ್ಳೆ ಆಗ್ತದೆ ಅಂತ ನನ್ನ ಒಂದು ಅನಿಸಿಕೆ.